Hi, hello friends, good morning ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನಾ ಅಂತೂ ಮಸ್ತ್ ಅದೇನಿ. ಏನಪ್ಪ ವಿಶೇಷ ವಿಡಿಯೋ ಮಾಡೋದಂತಂದ್ರೆ, ಇವತ್ತು ಬಸವನ ಜಯಂತಿ ಐತಿ. ಅದ್ರ ಸಂಬಂಧ ನಮ್ಮ ಮನ್ಯಾಗ ನಮ್ಮ ಸ್ಪೆಷಲ್ ಅಡುಗೆ ಮಾಡಾಕತ್ತಾಳ. ಏನು ಮಾಡಾಕತ್ತಾಳ ಅಂತ ತೋರಿಸ್ತೇನೆ ಬರ್ರಿ. ನೋಡೋಣ ಬರ್ರಿ ಫ್ರೆಂಡ್ಸ್, ನಮ್ಮವ್ವ ಏನು ಮಾಡಾಕಂತಾಳಂತೆ. ಯಾವ ಹಾಯ್.
ಹಾಯ್.
ಏನು ಮಾಡಾಕಂತಿ ಈಗ?
ಇದು ಅಕ್ಕಿ ಪಾಯಸ. ಕುಸುಬಿ ಹಾಲು ಹಾಕಿ ಅಕ್ಕಿ ಪಾಯಸ ಮಾಡಕತ್ತೀನಿ.
ಏನೇನು ಹಾಕಿದೆ?
ಕುಸುಬಿ ಹಾಲು, ಅಕ್ಕಿ ಬೇಯಿಸಿ ಕುಸುಬಿ ಹಾಕಿ, ಮಿಕ್ಸಿಗೆ ಕುಸುಬಿ ಹಾಲು ಹಾಕಿ ಕುಸುಬಿ ಪಾಯಸ ಇದು. ಇದು ಉತ್ತರ ಕರ್ನಾಟಕದ.
ಬೇರೆ ಕಡೆ ಮಾಡಲ್ಲ ಇದನ್ನ?
ಇದನ್ನ ಬೇರೆ ಕಡೆ ಮಾಡಲ್ಲ. ಓಹೋ, ಬೇರೆ ಕಡೆ ಏನು ಅಂತ ಕೇಳ್ತಾರೆ ಅದಕ್ಕೆ.
ನಾವು
ನಾವು ಅಕ್ಕಿ ಹುಗ್ಗಿ ಅಂತ.
ಮತ್ತೇನೇನು ಮಾಡಿದೆ?
ಎಣ್ಣೆ ಹಾಕಿ ನಾದ್ಬೇಕು. ಆಮೇಲೆ ಚಜ್ಕ ಮಾಡ್ಬೇಕು. ಚಜ್ಕ ಮಾಡಮ್ಮ ತೋರಿಸ್ತಾನೆ. ಈಗ ಹಿಟ್ಟು ನಾದಾಕತ್ತೀನಿ ಎಣ್ಣೆ ಹಾಕಿ.
ನಾದ್ ನಾದ್.
ನಾದಿ ತೋರಿಸ್ತಾನೆ.
ಏನು?
ನನ್ನ ಫೇವ್ರೆಟ್ ಸಾಂಗು.
ಇದ?
ನಿಮ್ದು ಯಾವ್ದು?
ನಂಗೆಲ್ಲ ಫೇವ್ರೇಟ್.
ರಾಜ್ಕುಮಾರ್.
ರಾಜ್ಕುಮಾರ್ ಅಪ್ಪಟ ಅಭಿಮಾನಿ ನಾನು.
ಜೋರು.
ಯವ್ವ, ಇಲ್ಲೇನೋ ಇಟ್ಟಿಯಲ್ಲ ಗ್ಯಾಸ್ ಮ್ಯಾಗ?
ಅದು ಬೆಲ್ಲದ ಪಾನಕ ಇಟ್ಟಾನ ಈಗ. ಆಮೇಲೆ ಕೊಬ್ಬರಿ, ಸುಸ್ಲಾ, ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಿಕ್ಸಿ ಮಾಡಿ ಹಾಕಿ ರವೆ ಹಾಕಿ ತಿರುಗ್ಬೇಕು ಅದನ್ನ. ತಿರುವಿ ರವೆ ಮಾಡಿ ಆಮೇಲೆ ಹೋಳಿಗೆ ಮಾಡ್ಬೇಕು.
ಶಿಲ್ಪಕ್ಕ, ಏನು ಹಚ್ಚಕುಂತಿ? ಎದಕ್ಕೆ? ವಿಡಿಯೋ ಎದಕ್ಕೆ?
ಬದ್ನೆಕಾಯಿ.
ಹಲೋ ಫ್ರೆಂಡ್ಸ್, ನಾನೀಗ ಏನು ಮಾಡ್ತೀನಪ್ಪ ಅಂದ್ರೆ ರೈಸ್ ಮಾಡಕ್ಕಿಟ್ಟೇನಿ. ನೆಕ್ಸ್ಟ್ ಶಾಂಡ್ಗಿ, ಮೆಣಸಿನ್ಕಾಯಿ, ಹಪ್ಪಳ ಕರಿತೀನಿ. ನೋಡೋಣ ಬರ್ರಿ. ಹಾಯ್ ಫ್ರೆಂಡ್ಸ್, ನಾ ಸಂಡ್ಗಿ ಕರಾಗತ್ತೇನೆ ನೋಡ್ರಿ. ಇದು ಹಪ್ಪಳ, ಸಂಡ್ಗಿ ಕರ್ದೇನಿ.
ಬಿಸಿಲು ಭಾಳ ಅಂದ್ರ ಭಾಳ ಐತ್ರಿಪ್ಪ. ಯಪ್ಪ, ಅಡುಗೆ ಮಾಡಕ್ ಆಗಾಕುಂತಿಲ್ಲ ಈ ಬಿಸಿಲಾಗ. ಫ್ರೆಂಡ್ಸ್, ನಮ್ಮ ಅಕ್ಕ ಬಜ್ಜಿ ಹಿಟ್ಟು ಕಲ್ಸಾಕತ್ತಾಳ ನೋಡೋಣ್ರಿ. ಕಲ್ಸಿದೆ, ಕಲ್ಸಿದೆ. ಫ್ರೆಂಡ್ಸ್, ನಾ ಮತ್ತೆ ಬಜ್ಜಿ ಮಾಡಾಕತ್ತೇನೆ ನೋಡ್ರಿ. ತಡ್ರಿ, ತೋರಿಸ್ತೀನಿ ಹೆಂಗಾಗ್ಯಾವ ಬಜ್ಜಿ ಅಂತ ಹೇಳಿ ತೋರಿಸ್ತೀನಿ ತಡ್ರಿ. ಫ್ರೆಂಡ್ಸ್, ನಾವು ಚಚ್ಕದ ಹೋಳಿಗೆ ಮಾಡಾಕತ್ತೀವಿ ನೋಡ್ರಿ ಈಗ.
ಮಮ್ಮಿ, ಚೆನ್ನಾಗೈತೆ. ಏನು ಫಸ್ಟ್ ಟೈಮ್ ಹೋಳಿಗೆ ಹೆಂಗೆ ಮಾಡಿದ್ದಿ?
ಹಿಂಗ ಚಲೋ ಮಾಡಿದ್ನಿ ನೋಡ, ಚಂದ ಮಾಡಿದ್ನಿ.
ಫಸ್ಟ್ ಟೈಮ್ ಅಂದ್ರೆ?
ಫಸ್ಟ್ ಟೈಮ್.
ನೀ ಫಸ್ಟ್ ಸಣ್ಣಕ್ಕಿದ್ದಾಗ ಊರಾಗಿದ್ದಾಗ.
ಹಿಂಗ ಮಾಡಿದ್ದೆ. ಹಿಂಗ ಮಾಡಿದ್ದೆ.
ಫಸ್ಟ್ ನಾ ಮಾತಾಡೋದು ಕೇಳ. ನೀ ಸಣ್ಣಕ್ಕಿದ್ದಾಗ, ನಿಮ್ಮ ಊರಾಗಿದ್ದಾಗ ನಿಂಗೆ ಯಾರು ಕಲಿಸಿದ್ರು?
ನಮ್ಮವ್ವ.
ಎಷ್ಟು ಎಷ್ಟು ವರ್ಷ ನೀ ಅವಾಗ ಎಷ್ಟು ವರ್ಷಕ್ಕಿದ್ದೆ?
ಯವ್ವ, ನಿಮ್ಮ ಅವ್ವ ಹೋಳಿಗೆ ಮಾಡಕ್ ಬರ್ತಿತ್ತ?
ಈ ನಮ್ಮವ್ರಿಗೆ ಯಾಕೆ ಹೋಳಿಗೆ ಮಾಡಕ್ ಬರ್ತಿಲ್ಲ?
ಅವರ ಪಾಪ ಚಂದ ಕಲ್ಸಿರ್ತಾರ, ನಿಧಾನ ಕೇಳಿ. ಆದ್ರ ಅಪ್ಪ ನಮ್ಮ ಅಂತ ಮುಗೀತು.
ಆದ್ರೆ ಏನು ಮನ್ಯಾಗ ಇರ್ತಿದ್ದಿಲ್ಲ, ನಾನ ಮಾಡ್ತಿದ್ದೆ.
ಯವ್ವ, ನಿಮ್ಮ ಅವ್ವ ಅತ್ತಿಕಿನ ಬಲ.
ಮತ್ತೆ ಇರಪ್ಪ, ಬೆಸ್ಟ್ ಒಳ್ಳೆ ಇರ್ತಾರ.
ಇಶ್, ನೀ ಚಂದಾಗ ಮಾಡ್ಲಿಲ್ಲ ಅಂದ್ರ ಬೈತಾಳ, ಚಂದಾಗ ಮಾಡು.
ನೋಡ, ಫಸ್ಟ್ ಟೈಮ್ ಅದ್ರ.
ಸಾಕು ಬಿಡು, ಸಾಕು ಸಾಕು.
ಫ್ರೆಂಡ್ಸ, ನಮ್ಮವ್ವ ಅದಾಳಲ್ರಿ, ಅತ್ತಿಕಿನ ಬಲಾರಿ. ಚಲೋ ಮಾಡಲಿಲ್ಲ ಅಂದ್ರೆ ಎಲ್ಲದಕ್ಕೂ ಬೈತಾಳ, ಅದು ಮಾಡಕ್ಕೆ ಬರಲ್ಲ, ಇದು ಮಾಡಕ್ಕೆ ಬರಲ್ಲ, ಅದು ಮಾಡಕ್ಕೆ ಬರಲ್ಲ, ಇದು ಮಾಡಕ್ಕೆ ಬರಲ್ಲ ಅಂತ ಹೇಳಿ. ಅದಕ್ಕೆ ನಾ ಇವತ್ತು ಮಸ್ತ್ ಅಡುಗೆ ಮಾಡಿದ್ವಿ. ಬೈತೀನಿ ಬೈ ಇವತ್ತು.
ಇವತ್ತು ಬೈದ್ರ ಚಲೋ ಮಾಡಿರಿ.
ಹೋಳ್ಗೆ ನೋಡಿ ಹೆಂಗ್ ಮಾಡಿ.
ಚಲೋ ಮಾಡ್ಲಿಕ್ರ ಬೈಯದ.
ಬೈತಾಳ್ರಿ ಫ್ರೆಂಡ್ಸ್ ನಮ್ಮವ್ವ, ಮಾಡಕ್ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ, ಹೊತ್ತಾಗಿ ಹೇಳ್ತಾರ ಅಂತ ಹೇಳಿ. ಇವತ್ತು ಲೋಗೆ ಇದ್ದೇವಿಲ್ಲ.
ಆದ್ರೂ ಒಂದು ಅದ್ರಾಗ ಲಘು ಐತಿ.
ನೋಡ್ರಿ ಫ್ರೆಂಡ್ಸ, ನಾವು ಹೋಳ್ಗಿದ ವಿಡಿಯೋ ಮಾಡಾಕುಂತೇನಿ. ಮತ್ತಂದ್ರೆ ಈಗ ಹೋಳ್ಗಿದ ಮುಗೀತ, ಈಗ ನೆಕ್ಸ್ಟ್ ಊಟ ಮಾಡೋದ. ಯೋ, ಯಾರ ಬಂದ್ರು ಬೇ, ಸೌಂಡ್ ಆತ.
ಚಿಕ್ಕಮ್ಮ.
ಐ, ಚಿಕ್ಕಿ ಬಂದ್ಲ.
ನಾ ಹೆಂಗ್ ಕಂಡಿಡ್ದೆ?
ಚಿಕ್ಕಿ, ನಾವು ಚಚ್ಕದ ಹೋಳ್ಗೆ ಮಾಡಿ ನೋಡಲ್ಲಿ. ಹಾ, ನೀವೇನ್ ಮಾಡಿರಿ?
ನಾವಿನ್ನು ಏನಿಲ್ಲ ನೋಡು. ಈಗ
ಈಗ
ಫ್ರೆಂಡ್ಸ್, ನಮ್ಮವ್ವ ಮೂರು ಮನೆ ಅದಾವ. ನಮ್ಮ ಚಿಕ್ಕಮ್ಮರ್ದ, ನಮ್ಮ ದೊಡ್ಡಪ್ಪರ್ದ, ನಮ್ದ. ಮೂರು ಮನ್ಯಾಗ ಊಟ ಮಾಡೋದು. ನಮ್ಮ ಮನ್ಯಾಗ ಚಚ್ಕದ ಹೋಳ್ಗೆ. ಫ್ರೆಂಡ್ಸ್, ಹೋಳ್ಗೆ ಕಂಪ್ಲೀಟ್ ಆತ. ಈಗ ಊಟ ಮಾಡೋದು. ಹೊಟ್ಟೆ ಅಂತೂ ಭಾಳ ಸತಿ. ಬರ್ರಿ ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ. ಫ್ರೆಂಡ್ಸ್, ನಮ್ದು ಅಡ್ಗೆ ರೆಡಿ ಆತು. ನಾವೀಗ ಊಟ ಮಾಡ್ತೇವಿ. ನೋಡೋಣ ಬರ್ರಿ, ಏನೇನು ಅಡುಗೆ ಮಾಡೇವಿ ನಾನು, ನಮ್ಮವ್ವ, ನಮ್ಮ ಅಕ್ಕ ಸೇರಿ ಅಂತ ತೋರಿಸ್ಲಿ ನೋಡ್ರಿ. ಫ್ರೆಂಡ್ಸ್, ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಅನ್ನ, ಮಜ್ಜಿಗೆ ಸಾಂಬಾರು, ಅಕ್ಕಿ ಹುಗ್ಗಿ ಮೀನ್ಸ್ ಅಕ್ಕಿ ಪಾಯಸ, ಬಜ್ಜಿ, ಚಚ್ಕದ ಹೋಳ್ಗೆ, ತುಪ್ಪ. ಇವಾಗ ನೋಡ್ರಿ, ಎಡಿ ಮಾಡೈತಿ. ದೇವ್ರಿಗೆ ಹಿಡಿದ ಊಟ ಮಾಡಿಬಿಡೋದೆ. ಫ್ರೆಂಡ್ಸ್, ಎಡಿ ಎಲ್ಲ ರೆಡಿ ಆತ. ಈಗ ದೇವ್ರಿಗೆ ಎಡಿ ಹಿಡ್ದು ಊಟ ಮಾಡ್ತೇವೆ. ಮಸ್ತ್ ನಂಗೆ. ನಿಮಗೂ ಬಾಯಾಗ ನೀರು ಬರಾಕತೈತಲ್ಲ, ನೀವು ಮಾಡ್ಕೊಂಡು ಉಂಡ್ರಿ ಊಟ ಮನ್ಯಾಗ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಇಷ್ಟೊತ್ತು ಮಟ್ಟ ಅಡುಗೆ ಮಾಡಿದ್ವಿ, ಸುಸ್ತಂದ್ರೆ ಸುಸ್ತಾಗೈತಿ. ಈಗ ಊಟ ಮಾಡೋಣ್ರಿ. ವಾವ್, ಮಸ್ತ್ ಆಗೈತಿ. ನಿಮ್ಮ ಮನ್ಯಾಗ ನೀವು ಟ್ರೈ ಮಾಡ್ರಿ, ಮಸ್ತ್ ಆಗೈತಿ. ಹಲೋ ಫ್ರೆಂಡ್ಸ್, ನಾವಂತೂ ಮಸ್ತ್ ಊಟ ಮಾಡಿದ್ವಿ. ನಾವು ಊಟ ಮಾಡಿದ್ರೊಳಗೆ ನಮ್ಮ ಅಕ್ಕಗೆ ಏನು ಇಷ್ಟ ಆಗೈತೆ ಅಂತ ಕೇಳೋಣ್ರಿ. ನಿಂಗೇನು ಇಷ್ಟ ಐತೆ?
ಅಕ್ಕಿ ಹುಗ್ಗಿ ಇಷ್ಟ.
ನನಗೆ ಇಷ್ಟ ಇದೆ.
ಯಾಕೆ ನೀ ಇಷ್ಟಪಟ್ಟರೆ ನಾನು ಇಷ್ಟಪಡಬಾರ್ದ?
ನಾ ಫಸ್ಟ್ ಹೇಳ್ಬೇಕಿತ್ತು.
ನೀನು ಸುಳ್ಳು ಹೇಳತಿ. ನಿನ್ನೆ ಪಚಡಿ ಇಷ್ಟ ಅಲ್ಲ?
ಅಯ್ಯೋ ಶಟ್, ಮರ್ತೇ ಬಿಟ್ಟಿದ್ದೆ. ಫ್ರೆಂಡ್ಸ್, ನನಗೆ ಕೋಸಂಬರಿ ಅಂದ್ರೆ ಭಾಳ ಇಷ್ಟ.
ಹೋಳಿಗೆ ಇಷ್ಟ ಇಲ್ಲ?
ಸ್ವಲ್ಪ.
ಹೋಳ್ಗೆ ಇಷ್ಟ ಏನಿಲ್ಲ, ಬಟ್ ಕಷ್ಟಪಟ್ಟು ಒಂದು 2 ತಾಸು ಹೋಳಿಗೆ ಮಾಡೀನಿ, ಅದಕ್ಕೆ ಭಾಳ ಇಷ್ಟ.
ಫ್ರೆಂಡ್ಸ್, ಈಕಿ ಕಷ್ಟಪಟ್ಟು ಹೋಳಿಗೆ ಮಾಡಿದ್ದಕ್ಕೆ ಇಷ್ಟ ಅಂತ ಈಕಿಗೆ. ಆದ್ರೆ ನನಗೆ ಕಷ್ಟಪಟ್ಟು ಮಾಡಿದ್ದಕ್ಕೆ ನನಗೂ ಎಲ್ಲಾನು ಇಷ್ಟ ಆಗ್ಯಾವ. ನೋಡ್ರಿ ಫ್ರೆಂಡ್ಸ್, ನಾವಂತರೂ ಮಸ್ತ್ ಊಟ ನಿಂಗೇನು ಇಷ್ಟ ಅಲ್ಲ?
ಅವ್ನಿಗೇನು ಇಷ್ಟ ಕೇಳು.
ಹುಗ್ಗಿ. ನಾ ಹುಗ್ಗಿ ಮಾಡೇ ಇಲ್ಲ ಇವತ್ತು. ಮತ್ತೇನು ಇಷ್ಟ?
ಅವನಿಗೆ ಹೋಳಿಗೆ ಒಳಗೆ ಹೂರಣ ಇಷ್ಟ.
ಹೌದಾ? ಶಾಣಿಗೆ ಮೆಣಸಿನ್ಕಾಯಿ ಇಷ್ಟನಾ? ಹಾಂ, ಅವನಿಗೆ ಶಾಣಿಗೆ ಮೆಣಸಿನ್ಕಾಯಿ ಇಷ್ಟ ರೀ. ಫ್ರೆಂಡ್ಸ ನೋಡ್ರಿ, ನಾ ಇವತ್ತು ಏನೇನು ಶಾಣಿಗೆ ಇಷ್ಟನಾ? Okay, done. ನೋಡ್ರಿ ಫ್ರೆಂಡ್ಸ, ನಾ ಇವತ್ತು ಏನೇನು ಅಡುಗೆ ಮಾಡೀವಿ, ಏನೇನು ಇಲ್ಲ ಅಂತ ಎಲ್ಲ ವಿಡಿಯೋ ಮಾಡಿ ತೋರ್ಸೀನಿ ನಿಮ್ಗೆ. ನಿಮಗೂ ಚಜ್ಕದ ಹೋಳಿಗೆ ತಿನ್ನಂಗೆ ಆತಂದ್ರೆ ನಮ್ಮವ್ವ ಹೇಳಿದ್ಲಲ್ರಿ, ಹಂಗೆ ಮಾಡ್ಕೊಂಡು ತಿನ್ರಿ. ಮತ್ತಂದ್ರೆ ನಿಮ್ಗೆ ಹೆಂಗೆ ಹೊಸ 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 ವಿಡಿಯೋ ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಿಮ್ಗೆ ಲಘು ನನ್ನ ವಿಡಿಯೋ ಬರ್ತಾವೆ, ನೋಡಂತ್ರಿ ಅವಾಗ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನನ್ನ ವಿಡಿಯೋ ನಿಮ್ಗೆ ಬರಂಗೇ ಇಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಧನ್ಯವಾದಗಳು, ಧನ್ಯವಾದಗಳು. ಟಾಟಾ, ಬಾಯ್ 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 ಹೇಳ.